ನಮಸ್ತೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ ಕಾಠ್ಮಂಡುಲಿರುವ pashupatinath ದೇವಸ್ಥಾನ.
ಏನ್ ಬರ್ದಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ದೇವಸ್ಥಾನದ ಎಂಟ್ರಿ ಹೋಗ್ತಾ ಇದ್ದೀನಿ. ಟೈಮ್ ಇಲ್ಲ, ಸ್ವಲ್ಪ ಬೇಗನೆ ಹೋಗ್ಬೇಕು. ಏನೋ.
ಶಿವರಾತ್ರಿ ಸಮಯ ಆಗಿರೋದ್ರಿಂದ ತುಂಬಾ ಕಲರ್ಫುಲ್ ಆಗಿ ಎಲ್ಲ ನೀಟಾಗಿ ಕಲರ್ ಮಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ರು ಜಾಗನ. ಆಮೇಲೆ ಮಳಿಗೆಗಳು ಅಷ್ಟೇ ತುಂಬಾ ಚೆನ್ನಾಗಿ ಡಿಫ್ರೆಂಟ್ ಆಗೆಲ್ಲ ಇತ್ತು. ಎಲ್ಲ ಅಘೋರಿಗಳಿಗೆ ಏನೇನ್ ಬೇಕಾಗುತ್ತೆ ಆ ಥರದ್ದು ಎಲ್ಲ ಹಬ್ಬದ ವಿಶೇಷ ಎಲ್ಲ ಕಡೆ ಒಂಥರ ಬ್ರಿಡ್ಜ್ಗಳನ್ನೆಲ್ಲ ರೆಡಿ ಮಾಡಿದ್ರು. ತುಂಬಾನೇ ಚೆನ್ನಾಗಿ ಕಲರ್ಫುಲ್ ಆಗಿತ್ತು. ಮೊದಲನೇ ಸರಿ ಹೋದಾಗ ಇದನ್ನೇ ದೇವಸ್ಥಾನ ಅಂದ್ಕೊಂಡ್ಬಿಟ್ಟಿದ್ದೆ, ಆದ್ರೆ ಇದು ಒಂದು ದೇವಸ್ಥಾನ. ಮೈನ್ ದೇವಸ್ಥಾನ ಬಂದು pashupatinath ದೇವಸ್ಥಾನ, ಅದು ತುಂಬಾ ಒಳಗಡೆ ಇದೆ, ಸ್ವಲ್ಪ ಅಲ್ಲಿವರೆಗೂ ವಾಕ್ ಮಾಡ್ಲೇಬೇಕು. ನೋಡಿ, ಇದೇ ಮೈನ್ ಎಂಟ್ರೆನ್ಸ್ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ಆದ್ರೆ ಇಲ್ಲಿಂದ ಇನ್ನೂ ತುಂಬಾ ಒಳಗಡೆನೆ ಹೋಗ್ಬೇಕು. ಇಲ್ಲೆಲ್ಲ ಆಲ್ಮೋಸ್ಟ್ ಈ ಸಾಧುಗಳು, ಸಂತರು ಎಲ್ಲ ಬಂದು ಆ ದೇವಸ್ಥಾನದಲ್ಲಿ ಸ್ಟೇ ಆಗಿರ್ತಾರೆ. ಸುಮಾರು ಜನ ಇದ್ರು, ಆ, ಅಲ್ಲಿ ಕಾಲು ಕೈಗೆಲ್ಲ ಸಿಗೋವಷ್ಟು ಜನ ಇದ್ರು. ಆದ್ರೆ ನನಗೇನ್ ಇಷ್ಟ ಆಯ್ತು ಅಂತಂದ್ರೆ ಹಬ್ಬದ ಟೈಮಲ್ಲಿ ಹೋಗಿದ್ದಕ್ಕೋ ಏನೋ ಒಂಥರ ಸ್ಪೆಷಲ್ ಆಗಿ ಕಾಣಿಸ್ತಾ ಇತ್ತು ದೇವಸ್ಥಾನ. ನನ್ಗಂತೂ ಫುಲ್ ಕಲರ್ಫುಲ್ ಆಗಿ ಕಾಣಿಸ್ತಾ ಇತ್ತು. ಈ ದೇವಸ್ಥಾನ ಬಂದ್ಬಿಟ್ಟು ಸುಮಾರು ಇನ್ನೂರ ನಲವತ್ಮೂರು ಎಕರೆಗಳಷ್ಟು ಜಾಗನ ವಿಸ್ತಾರವಾಗಿದೆ. ಇಷ್ಟು ದೊಡ್ಡ ದೇವಸ್ಥಾನ, ಸುಮಾರು ಒಂದು ಐನೂರ ಹದಿನೆಂಟು ದೇವಸ್ಥಾನಗಳು ವಿಭಿನ್ನವಾಗಿರೋ ಒಂದು ದೇವಸ್ಥಾನಗಳಿದೆ. ಆಮೇಲೆ ಪ- ಪುರಾಣದಲ್ಲಿ ಹೇಳಿರೋ ಪ್ರಕಾರ ಪಾಂಡವರು ಶಿವನ ತಪಸ್ ಮಾಡಿ ಶಿವನನ್ನ ಒಂದು ದರ್ಶನ ಮಾಡಿರುವಂತ ಒಂದು ಜಾಗ ಸಹ ಇದಾಗಿರುತ್ತೆ. ಅಷ್ಟಲ್ದಲೆ ಶಿವ ಮತ್ತು ಪಾರ್ವತಿ ಜಿಂಕೆಗಳ ರೂಪದಲ್ಲಿ ಈ ಒಂದು ಬಾಗ್ಮತಿ ನದಿಯ ಕಾಡಿನಲ್ಲಿ ಓಡಾಡುವಾಗ ದೇವತೆಗಳು ಆ ಕೊಂಬನ್ನ ಹಿಡ್ಕೊಂಡಾಗ ಆ ಕೊಂಬು ಮುರಿದೋಗುತ್ತೆ. ಆ ಕೊಂಬು ಮುರಿದೋದಾಗ ದೇವತೆಗಳು ನಿಜ ಸ್ವರೂಪಕ್ಕೆ ಬರೋದಕ್ಕೆ ಒಂದು ಒತ್ತಾಯ ಮಾಡ್ತಾರೆ. ಕೊಂಬು ಲಿಂಗವಾಗಿ ಬದಲಾಗುತ್ತಂತೆ. ಕಾಲಕ್ರಮೇಣ ಆ ಲಿಂಗ ಮಣ್ಣಲ್ಲಿ ಮುಚ್ಚೋಗಿರುತ್ತೆ. ಅದೊಂದಿನ ಕುರುಬ ಬಂದು ಹಸುಗಳನ್ನ ಮೇಯಿಸ್ಬೇಕಾದ್ರೆ ಆ ಒಂದು ಜಾಗದಲ್ಲಿ ಹಸುಗಳು ಏಕಾಏಕಿ ಹಾಲು ಸುರಿಸ್ತಾ ಇರ್ತವೆ. ಅದ್ ಏನೋ ವಿಚಿತ್ರವಾಗಿದೆಯಲ್ಲ ಅಂತೇಳಿ ಕುಂಬಾರ ಆ ಜಾಗದಲ್ಲಿ ಹಗೆದಾಗ ಶಿವಲಿಂಗ ಸಿಗುತ್ತೆ. ಆ, ಆ ಒಂದು ಕಾರಣದಿಂದ ದೇವಸ್ಥಾನಕ್ಕೆ ಪಶುಪತಿನಾಥ ಎಂದು ಹೆಸರು ಬರುತ್ತೆ. ಪುರಾಣಗಳಲ್ಲಿ ಕೇಳಬೇಕು ಅಂತಂದ್ರೆ ಪ್ರತಿಯೊಂದು ದೇವಸ್ಥಾನಗಳಿಗೂ ಯಾವುದೋ ಒಂದು ವಿಶೇಷವಾಗಿರ್ತಕ್ಕಂಥ ಒಂದೊಂದು ಸ್ಟೋರಿಗಳು ಇದ್ದೇ ಇರ್ತವೆ. ಆದ್ರೆ ಈ ತರದ ಒಂದು ಅದ್ಭುತವಾದ ದೇವಸ್ಥಾನಕ್ಕೆ ನಾನು ಕುರುಬರ ಬಗ್ಗೆ ಒಂದು ಐಡಿಯಾ ಇತ್ತು, ಅವರ ಒಂದು ಮಹತ್ವ ಏನು ಅಂತೇಳಿ. ಬಟ್ ಈ ಒಂದು ದೇವಸ್ಥಾನಕ್ಕೆ ಹೋದ್ಮೇಲೆ ಅದ್ರ ಒಂದು ಅರ್ಥ ತಿಳ್ಕೊಂಡೆ ನಾನು ಸಹ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಯಾರಿಗೆ ಆದ್ರೂನು ಈ ಶಿವನ್ ಮೇಲೆ ತುಂಬಾ ಭಕ್ತಿ ಇರುತ್ತೆ. ಅದ್ರಲ್ಲೂ ಈ ನಾರ್ತ್ ಕಡೆ ಇರ್ತಕ್ಕಂಥ ದೇವಸ್ಥಾನಗಳೆಲ್ಲ ತುಂಬಾ ವಿಭಿನ್ನವಾಗಿದೆ. ಆಮೇಲೆ ಈ ದೇವಸ್ಥಾನ ಸಹ ಅಷ್ಟೇ, ಎಲ್ಲ ಒಂದು ಕನೆಕ್ಟೆಡ್ ಆಗಿರುತ್ತೆ. ಕೇದಾರ್ನಾಥ್ ಆಗಿರ್ಬೋದು, ಕಾಶಿ ವಿಶ್ವನಾಥ ಆಗಿರ್ಬೋದು, ತುಂಗನಾಥ್ ಆಗಿರ್ಬೋದು, ಎಲ್ಲ ಒಂದು ದೇವಸ್ಥಾನಗಳದ್ದು ಇದು ಒಂದೇ ಥರ ಇರುತ್ತೆ. ಆಮೇಲೆ ಇಲ್ಲಿ ಅರ್ಚ ಅರ್ಚಕರು ಸಹ ಕೂಡ ಶೃಂಗೇರಿ ಮಠದಲ್ಲಿಂದ ಒಂದು ಜ್ಞಾನವನ್ನು ತಗೊಂಬಂದು ಅಲ್ಲಿಂದ ಎಜುಕೇಟ್ ಆಗಿರೋಂಥ ಕೆಲವು ಅರ್ಚಕರು ವೇದ ಉಪನಿಷತ್ತುಗಳನ್ನ ಅರ್ಥಕೊಂಡ ಅರ್ಥಕೊಂಡಿರೋ ಅಂಥ ಅರ್ಚಕರು ಬಂದು ಈ ದೇವಸ್ಥಾನಗಳಲ್ಲಿ ಆಲ್ಮೋಸ್ಟು ಕೇದಾರ್ನಾಥಲ್ಲಾಗಿರ್ಬೋದು, ಇಲ್ಲಾಗಿರ್ಬೋದು, ಎಲ್ಲ ಒಂದು ರಿಲೇಟೆಡ್ ಆಗಿದೆ. ಇದು ನಾರ್ತ್ ಕಡೆ ಅಂತ ಹೇಳ್ಬಿಟ್ಟು ಹೇಳೋಕ್ಕಾಗಲ್ಲ, ಇವಾಗ ನಮ್ಮ ಸೌತ್ ಕಡೆ ಅಂತ ಹೇಳೋಕ್ಕಾಗಲ್ಲ. ನೋಡಿ, ಇಲ್ಲಿನ ಅರ್ಚಕರು ಅಲ್ಲೋಗಿ ಆ ಮುಖ್ಯ ಅರ್ಚಕರಾಗಿ ಆ ಏನದು ಒಂದು ಸೇವೆ ಸಲ್ಲಿಸ್ಬೇಕು ಅಂದ್ರೆ ಅಷ್ಟು ಸುಮ್ಮನೆ ಅಲ್ಲ. ಯಾಕಂದ್ರೆ ಇದು ಭಾರತ, ನಮ್ಮ ದೇಶದ ಒಂದು ಇದು ನೋಡಿ ಎಷ್ಟು ವಿಶೇಷವಾಗಿದೆ ಅಂತ ಹೇಳ್ಬಿಟ್ಟಂದ್ರೆ, ಎಲ್ಲೋ ಕರ್ನಾಟಕದಲ್ಲಿರೋ ಶೃಂಗೇರಿ ಮಠದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಅಲ್ಲಿ ಹೋಗಿ ಅರ್ಚಕರಾಗಿ ಸೇವೆ ಸಲ್ಲಿಸ್ತಾರೆ ಅಂತ ಹೇಳ್ಬಿಟ್ಟಂದ್ರೆ ಯಾವುದು ಸಾಮಾನ್ಯವಾದ ವಿಚಾರ ಅಲ್ಲ. ದೇವಸ್ಥಾನದ ಆವರಣಗಳಲ್ಲಿ ಸಿಕ್ಕಾಪಟ್ಟೆ ಈ ಕೋತಿಗಳು ನೋಡ್ತಾ ಇರ್ಬೋದು.
ಹಾಯ್.
ಯಾರಿಗೂ ತೊಂದರೆನೂ ಕೊಡ್ತಾ ಇಲ್ಲ, ಅವು ಪಾಡ್ಗೆ ಅವು ಇದಾವೆ, ಡಿಸ್ಟರ್ಬೆನ್ಸ್ ಏನೂ ಇಲ್ಲ. ಆಮೇಲೆ ನೋಡ್ತಾ ಇರ್ಬೋದು ಹೊರಗಡೆ ಇನ್ನೂರ ನಲ್ವತ್ಮೂರು ಎಕರೆ ಅಂದ್ರೆ ಏನು ತಮಾಷೆ ವಿಚಾರ ಅಲ್ಲ, ತುಂಬಾ ದೊಡ್ಡ ದೇವಸ್ಥಾನ ಇದು. ಕಣ್ಣು ಹಾಯಿಸಿದಷ್ಟು ಬರೀ ದೇವಸ್ಥಾನಗಳ ಕಟ್ಟಡಗಳೇ ಕಾಣಿಸ್ತಾ ಇರ್ತವೆ. ಸುಮಾರು ಒಂದು ಐನೂರ ಹದಿನೆಂಟು ದೇವಸ್ಥಾನಗಳಿದಾವೆ, ಚಿಕ್ಕ ಚಿಕ್ಕ ದೇವಸ್ಥಾನಗಳಿದಾವೆ. ತುಂಬಾ ವಿಶೇಷವಾಗಿರುವಂತ ಒಂದು ಒಂಥರ ಏನು ಡಿಸೈನ್ ಅಂತ ಹೇಳ್ಬಿಟ್ಟು ಅಂತಾರಲ್ಲ ಇದೆಲ್ಲ. ಆಮೇಲೆ ಈ ನಾರ್ತ್ ಇಂಡಿಯಾದಲ್ಲಿ ಆಲ್ಮೋಸ್ಟ್ ದೇವಸ್ಥಾನಗಳು ಇದೇ ಲುಕ್ಕಲ್ಲೇ ಇರ್ತವೆ, ಇದೇ ಆಚರಣೆ ಇರುತ್ತೆ. ದೇಶ ಬೇರೆ ಆಗಿರ್ಬೋದು, ಆದ್ರೆ ಆಚರಣೆಗಳು ಮಾತ್ರ ಹಿಂದೂ ಸಂಪ್ರದಾಯದ ಪ್ರಕಾರ ಎಲ್ಲ ಒಂದೇ ತರ ಇದಾವೆ. ದಿನನಿತ್ಯ ಇದೇ ತರದ ಆಚರಣೆಗಳು ಇರ್ತಾವೋ ಇಲ್ಲೋ ಅಂತ ಗೊತ್ತಿಲ್ಲ, ಆದ್ರೆ ನಾನು ಹೋಗಿದ್ದ ಟೈಮಲ್ಲಿ ಮಾತ್ರ ತುಂಬಾ ಒಂಥರ ಸ್ಪೆಷಲ್ ಆಗಿರೋ ವೈಬ್ ಇತ್ತು. ನಂಗೆ ನಿಜವಾಗ್ಲೂ ಶಿವರಾತ್ರಿ ದಿನ ಹೋಗಿದ್ರೆ ರಾತ್ರಿ ಪೂರ್ತಿ ಅಲ್ಲೇ ಕಳೀತಾ ಇದ್ದೆ. ಅಲ್ಲಿ ಇನ್ನು ಎಷ್ಟು ಕಾರ್ಯಕ್ರಮ ಇರ್ತಿತ್ತು. ಒಂದೇ ಒಂದ್ ದಿವಸ ಹೋಗಿದ್ದಿದ್ರೆ ಒಂದು ಶಿವರಾತ್ರಿಯ ಒಂದು ವಿಶೇಷವಾಗಿರುವಂತ ಒಂದು ಕಾರ್ಯಕ್ರಮಗಳನ್ನೆಲ್ಲ ನಾನು ನೋಡ್ಬೋದಾಗಿತ್ತು. ಆದ್ರೆ ಒಂದಿನ ಆದ್ಮೇಲೆ ಹೋಗಿದೆ, ಸೊ ಏನು ಮಾಡೋಕ್ಕಾಗಲ್ಲ. ನೋಡ್ತಾ ಇರ್ಬೋದು ಯಾರ್ದೋ ಅಂತಿಮ ಸಂಸ್ಕಾರಗಳೆಲ್ಲ ನಡೀತಾ ಇದ್ದಾವೆ. ರಾತ್ರಿ ಹಗಲು ಇಪ್ಪತ್ನಾಲ್ಕು ಗಂಟೆ ಇದೇ ತರ ಬ್ಯುಸಿಯಾಗಿರುತ್ತೇನೋ ಅಂತ ಅನ್ಸ್ಬಿಡುತ್ತೆ. ಯಾಕಂದ್ರೆ ಇಷ್ಟು ದೊಡ್ಡ ದೇವಸ್ಥಾನ ಅಂತಂದ್ರೆ ಮುಚ್ಚೋ ಒಂದು ಸಾಧ್ಯತೆಗಳು ತುಂಬಾ ಕಡಿಮೆ ಇರ್ತವೆ. ಅವರವರ ಒಂದು ಆಕ್ಟಿವಿಟೀಸ್ ಮಾಡ್ತಾನೆ ಇರ್ತಾರೆ. ಇದಿಷ್ಟು ನಾನು pashupatinath ದೇವಸ್ಥಾನದ ಆವರಣದಲ್ಲಿ ಎಷ್ಟಾಗುತ್ತೋ ಅಷ್ಟು ಸುತ್ತಾಡಿ ಸಿಕ್ಕಂಥ ಫುಟೇಜ್ಗಳಲ್ಲಿ ಒಂದು ಒಳ್ಳೆ ವಿಡಿಯೋ ಮಾಡೋಣ ಅಂತೇಳಿ. ತುಂಬ ದಿನ ಆಯಿತು ಎಡಿಟ್ ಮಾಡೋಕ್ಕಾಗಿಲ್ಲ, ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ಮತ್ತೆ ರಿಟರ್ನ್ ನಾನು ಗಾಡಿಗೆ ಹೋಗಬೇಕು, ಮತ್ತು ನಾನು ಬ್ಯಾಕ್ ಟು ಇಂಡಿಯಾ ಬಾರ್ಡರ್ ಕಡೆ ಬರಲೇಬೇಕು. ಓಕೆ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. First of all thank you so much.